ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ಎಂಬ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಪವಿತ್ರವಾದ ಮಂತ್ರವನ್ನು ಮಡಿ ಹುಡಿಯಿಂದ ಭಕ್ತಿ ಭಾವದಿಂದ ಜಪಿಸುತ್ತಾ ಚಲನಚಿತ್ರ ರಂಗದ ವೃತ್ತಿ ಬದುಕಿನಲ್ಲಿ ಭಾರತದ ಚಲನಚಿತ್ರೋದ್ಯಮವನ್ನು ಜಗತ್ತಿನಾದ್ಯಂತ ಉತ್ತುಂಗದ ಮಟ್ಟಕ್ಕೆ ಶಿಖರಕ್ಕೇರಿಸಿದ ಖ್ಯಾತ ಚಲನಚಿತ್ರ ನಟ, ನಮ್ಮ ಕರುನಾಡಿನ ಬೆಂಗಳೂರಿನ ಸೂಪರ್ ಸ್ಟಾರ್ ಶ್ರೀಯುತ ರಜನಿಕಾಂತ್ ರವರು ಅಗ್ರಸ್ಥಾನದಲ್ಲಿ ನಿಲ್ಲುತ್ತಾರೆಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಇಂತಹ ಸೂಪರ್ ಸ್ಟಾರ್ ರಜನಿಕಾಂತ್ ರವರ ಜೀವನದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪೂಜ್ಯನೀಯ ತಪಸ್ವಿಗಳಾದ ಸಜ್ಜನ ಭಕ್ತರಿಗೆ ಕಷ್ಟ ಕಾರ್ಪಣ್ಯ ದುಃಖ ದಾರಿದ್ರ್ಯ ರೋಗ ರುಜಿನಗಳ ಕಾಲದಲ್ಲೂ ಬೇಡಿದ್ದನ್ನು ಕರುಣಿಸುವ ಕಲಿಯುಗದ ಕಲ್ಪವೃಕ್ಷ ಕಾಮಧೇನುವೆಂದೇ ಈ ಕಲಿಯುಗದಲ್ಲಿ ಪ್ರಸಿದ್ಧವಾಗಿರುವ ಮಂತ್ರಾಲಯದ ಮಹಾಮಹಿಮರಾದ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು ಯಾವ ರೀತಿ ಶ್ರೀಯುತ ರಜನಿಕಾಂತ್ ರವರಿಗೆ ಒಲಿದು ಸಂತೈಸಿ ಅವರ ಜೀವನದಲ್ಲಿ ಪವಾಡಗಳನ್ನು ಸೃಷ್ಟಿ ಮಾಡಿದ್ದಾರೆಂಬುದನ್ನು ಸಜ್ಜನ ಭಕ್ತರಾದ ನಾವು ನೀವೆಲ್ಲ ಕಣ್ತುಂಬಿಕೊಳ್ಳೋಣ ಬನ್ನಿ. ಶ್ರೀಯುತ ರಜನಿಕಾಂತ್ ರವರ ಮೂಲ ಹೆಸರು ಶಿವಾಜಿರಾವ್. ಇವರು ಮೂಲತಃ ಬೆಂಗಳೂರಿನವರು. ಇವರ ಹುಟ್ಟು, ವಿದ್ಯಾಭ್ಯಾಸ ಎಲ್ಲವೂ ಬೆಂಗಳೂರಿನಲ್ಲಿಯೇ ಆಗಿರುತ್ತದೆ. ಮೂಲತಃ ಇವರು ಬಡ ಕುಟುಂಬದಿಂದ ಬಂದಿದ್ದವರಾಗಿದ್ದರಿಂದ ಕಷ್ಟ ಕಾರ್ಪಣ್ಯಗಳಿಗೇನು ಕೊರತೆ ಇರಲಿಲ್ಲ. ಕಷ್ಟ ಕಾರ್ಪಣ್ಯ ಸುಖ ದುಃಖಗಳನ್ನು ಸಮನಾಗಿಯೇ ಹಂಚಿಕೊಂಡು ಬೆಳೆದವರು. ಇಂತಹವರ ಕಷ್ಟ ಸುಖ ದುಃಖ ದುಮ್ಮಾನಗಳನ್ನು ಅರಿತ ಶ್ರೀ ಗುರುರಾಯರು ಇವರ ಜೀವನದಲ್ಲಿ ಪ್ರವೇಶಿಸಿದ್ದು ಒಂದು ಅಚ್ಚರಿಯೇ ಎಂದರೂ ತಪ್ಪಾಗಲಿಕ್ಕಿಲ್ಲ. ಓಂ ಶ್ರೀ ಗುರುರಾಘವೇಂದ್ರಾಯ ನಮಃ. ಸೂಪರ್ ಸ್ಟಾರ್ ರಜನಿಕಾಂತ್ ರವರು ಈ ಪ್ರಪಂಚದಲ್ಲಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ಹಣ್ಣು ಹಣ್ಣು ಮುದುಕರವರೆಗೂ ಯಾರನ್ನು ಕೇಳಿದರೂ ರಜನಿಕಾಂತ್ ಯಾರೆಂಬುದನ್ನು, ಎಂಥವರೆಂಬುದನ್ನು ಹೇಳುತ್ತಾರೆ. ಶ್ರೀಯುತ ರಜನಿಕಾಂತ್ ರವರು ಸೂಪರ್ ಸ್ಟಾರ್ ಆಗುವ ಮುನ್ನ ಸಾಮಾನ್ಯ ಜನರಲ್ಲಿ ಸಾಮಾನ್ಯರಾಗಿದ್ದರು. ಆದರೆ ಮಹಾನ್ ದೈವಭಕ್ತರಾಗಿದ್ದರು. ಜೀವನೋಪಾಯಕ್ಕಾಗಿ ಬೆಂಗಳೂರಿನ ಮಂಡಿಪೇಟೆಯಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದರು. ಮಂಡಿಪೇಟೆ, ತರಗುಪೇಟೆ, ಕಾಟನ್ಪೇಟೆ, ಚಿಕ್ಕಪೇಟೆ ಹೀಗಿರುವ ಎಲ್ಲ ಪೇಟೆಗಳಲ್ಲಿಯೂ ಮೂಟೆ ಹೊರುವ ಕೆಲಸ ಮಾಡುತ್ತಿದ್ದರು. ಇಂತಹ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿದ್ದ ಶ್ರೀಯುತ ರಜನಿಕಾಂತ್ ರವರು ವಿಶ್ವ ಮನ್ನಣೆ ಗಳಿಸಲು ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಮಂತ್ರಾಲಯದ ಮಹಾ ತಪಸ್ವಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳೇ ಕಾರಣ.
ಶ್ರೀಯುತ ರಜನಿಕಾಂತ್ ರವರಿಗೆ ಈಗ 75 ವರ್ಷ. ಈಗಲೂ ಕೂಡ ಚಿತ್ರೀಕರಣದಲ್ಲಿ ಅದೇ ಹುಮ್ಮಸ್ಸಿನಲ್ಲಿಯೇ ಪಾಲ್ಗೊಳ್ಳುತ್ತಾರೆ. ನಿರ್ದೇಶಕರು ನಿಗದಿಪಡಿಸಿದ ವೇಳೆಗೆ ಮುಂಚಿತವಾಗಿಯೇ ಶೂಟಿಂಗ್ ಸ್ಪಾಟ್ನಲ್ಲಿರುತ್ತಾರೆ. ಅದು ಬೆಳಗಿನ ಜಾವವೇ ಆಗಿರಲಿ, ಇಲ್ಲ ಮಧ್ಯರಾತ್ರಿಯೇ ಆಗಿರಲಿ, ಯಾವುದೇ ಕಾರಣ ಕೊಡದೆ ಹಾಜರಾಗಿರುತ್ತಾರೆ. ಯಾರಿಗೂ ತೊಂದರೆ ಕೊಡುವ ಜಾಯಮಾನ ಇವರದ್ದಲ್ಲ. ತುಂಬಾ ಸರಳ ಹಾಗೂ ಸಹಬಾಳ್ವಿ. ಮನೆಯಿಂದ ಹೊರಗೆ ಕಾಲಿಟ್ಟರೆ ಸಾಕು, ಹೆಜ್ಜೆ ಹೆಜ್ಜೆಗೂ ಅಭಿಮಾನಿಗಳ ದಂಡು. ನಮ್ಮ ದೇಶದಲ್ಲಿ ಆಗಲಿ ಹೊರದೇಶದಲ್ಲಿ ಆಗಲಿ ರಜನಿಕಾಂತ್ರವರ ಅಭಿಮಾನಿಗಳ ಅಭಿಮಾನವನ್ನು ಯಾವ ಪೇಪರು ಪೆನ್ನಿನಿಂದಲೂ ವರ್ಣಿಸಲು ಸಾಧ್ಯವಾಗದು. ಅಂತಹ ಅಭಿಮಾನಿಗಳ ಸಾಗರವನ್ನೇ ಶ್ರೀಯುತ ರಜನಿಕಾಂತ್ರವರು ಹೊಂದಿದ್ದಾರೆ. ಇದಕ್ಕೆಲ್ಲ ಕಾರಣ ಅವರು ತಮ್ಮ ವೃತ್ತಿಯ ಮೇಲಿಟ್ಟಿರುವ ಗೌರವ, ಪೂಜ್ಯ ಭಾವನೆ, ವೃತ್ತಿಯನ್ನು ಪ್ರೀತಿಸುವ ರೀತಿ, ಜನರ ಜೊತೆ ನಡೆದುಕೊಳ್ಳುವ ಮಾನವೀಯತೆಯ ಪರಿ ಮತ್ತು ಸಂಕಷ್ಟದ ಜನರಿಗೆ ತಮ್ಮ ಕೈಲಾದ ಸಹಾಯ ಮಾಡಿ ಸ್ಪಂದಿಸುವ ರೀತಿ ಶ್ರೀಯುತ ರಜನಿಕಾಂತ್ರವರನ್ನು ಉತ್ತುಂಗ ಸ್ಥಿತಿಯಲ್ಲಿಡಲು ಕಾರಣವೆಂದು ಹೇಳಿದರೆ ಅತಿಶಯೋಕ್ತಿಯಲ್ಲ. ಇದಕ್ಕೆಲ್ಲ ಕಾರಣ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅನುಗ್ರಹ. ಜೀವನದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ರವರನ್ನು ಕಣ್ತುಂಬಿ ಒಮ್ಮೆಯಾದರೂ ನೋಡಬೇಕು, ತಮ್ಮ ಜೀವನ ಪಾವನ ಮಾಡಿಕೊಳ್ಳಬೇಕು ಎಂದು ಪರಿತಪಿಸುವ ಅಭಿಮಾನಿಗಳಿಗೆ ಲೆಕ್ಕವೇ ಸಿಗುವುದಿಲ್ಲ. ಇದಕ್ಕೆಲ್ಲ ಕಾರಣ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು. ಪ್ರಪಂಚದಾದ್ಯಂತ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವ ಶ್ರೀಯುತ ರಜನಿಕಾಂತ್ರವರಿಗೆ ತಾವು ಹುಟ್ಟಿ ಬೆಳೆದ ಬೆಂಗಳೂರನ್ನು ಪದೇ ಪದೇ ನೋಡಬೇಕೆಂಬ ಆಸೆ, ಬೆಂಗಳೂರಿನಲ್ಲಿ ತಾವು ಆಡಿ ಬೆಳೆದ ಓಡಾಡಿದ ರಸ್ತೆಗಳಲ್ಲಿ ಮತ್ತೆ ಮತ್ತೆ ಓಡಾಡಿ ನಲಿದಾಡಬೇಕೆಂಬ ಆಸೆ, ತಮ್ಮ ಹಳೆಯ ಸ್ನೇಹಿತರೊಡನೆ ಕೂಡಿ ತಮ್ಮ ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ಸಂತೋಷದಿಂದಿರಲು ಆಸೆ, ತಮ್ಮ ಪ್ರಾಣ ಸ್ನೇಹಿತ ರಾಜ್ ಬಹದ್ದೂರರೊಂದಿಗೆ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿ ಸುತ್ತಾಡುವ ಆಸೆ. ಆದರೆ ಅದು ಖಂಡಿತ ಸಾಧ್ಯವಾಗದ ವಿಷಯ. ಅದಕ್ಕೆ ಕಾರಣ ಅವರ ಅಭಿಮಾನಿ ಬಳಗ. ಹೀಗೆ ಸುಮ್ಮನೆ ಬೀದಿಗಳಲ್ಲಿ ಓಡಾಡಿದರೆ ಸುಮ್ಮನಿರುತ್ತಾರಾ? ಜನಸ್ತೋಮವೇ ಸುತ್ತುವರಿದು ಬಿಡುತ್ತದೆ. ಮುಂದಿನ ಪರಿಣಾಮವನ್ನು ನಾವು ಹೇಳಬೇಕಾಗಿಲ್ಲ. ಹೀಗಾಗಿ ಮಾರುವೇಷದಲ್ಲಿ ಬರುತ್ತಾರಂತೆ ಶ್ರೀಯುತ ರಜನಿಕಾಂತ್ರವರು. ಇದು ಅವರ ಪ್ರಾಣ ಸ್ನೇಹಿತ ರಾಜ್ ಬಹದ್ದೂರ್ ಅವರೇ ಹೇಳಿದ್ದಾರೆ. ಶ್ರೀಯುತ ರಜನಿಕಾಂತ್ರವರು ಮಾರುವೇಷದಲ್ಲಿ ರಾಜ್ ಬಹದ್ದೂರರನ್ನು ಭೇಟಿ ಮಾಡಿ ಒಂದು ರಹಸ್ಯವನ್ನು ವಿವರಿಸುತ್ತಾರೆ. ಅದೇನೆಂದರೆ, ತಾವು ಉತ್ತುಂಗ ಮಟ್ಟಕ್ಕೆ ಹೋಗಲು ಸಹಾಯ ಮಾಡಿದ್ದು, ತಮ್ಮ ಜೀವನವನ್ನು ಬದಲಾಯಿಸಿದ್ದು, ತಮ್ಮ ಜೀವನದಲ್ಲಿ ಪವಾಡಗಳನ್ನು ಮಾಡುತ್ತಿರುವವರು ಬೇರೆ ಯಾರೂ ಅಲ್ಲ, ಬೆಂಗಳೂರಿನಲ್ಲಿರುವ ತಮ್ಮ ಗುರುಗಳು Shri Raghavendra Swamy ಎಂದು. ಒಂದು ಕಾಲದಲ್ಲಿ ಯಾವ ಉತ್ತುಂಗ ಮಟ್ಟದಲ್ಲಿರದ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಾಗಿದ್ದವರು ಇಂದು ವಿಶ್ವ ಮನ್ನಣೆ ಗಳಿಸಲು ನೆರವಾಗಿದ್ದು ಕಲಿಯುಗದ ಕಲ್ಪವೃಕ್ಷ, ಬೇಡಿದ್ದನ್ನು ಕರುಣಿಸುವ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು. ನಂಬಿದ ಕೋಟ್ಯಾಂತರ ಸಜ್ಜನ ಭಕ್ತರನ್ನು ಉತ್ತುಂಗಕ್ಕೇರಿಸುವ, ಕರೆದಲ್ಲಿಗೆ ಓಗೊಟ್ಟು ಓಡಿ ಬರುವ ಕರುಣಾಸಾಗರ ಶ್ರೀ ಗುರುರಾಯರು ಶ್ರೀಯುತ ರಜನಿಕಾಂತ್ರವರ ಜೀವನದಲ್ಲಿ ಅಸಾಧ್ಯವನ್ನು ಸಾಧ್ಯವಾಗಿಸುವ ಪವಾಡವನ್ನೇ ಮಾಡಿಬಿಟ್ಟಿದ್ದಾರೆ. ಅಷ್ಟಕ್ಕೂ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳು ಮಾಡಿದ ಪವಾಡವೇನೆಂಬುದನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡುತ್ತಿದ್ದೇವೆ. ಬನ್ನಿ ತಿಳಿಯೋಣ.
ಓಂ ಶ್ರೀ ಶ್ರೀ
ಶ್ರೀಯುತ ರಜನಿಕಾಂತ್ರವರು ಇಂದು ಕೋಟ್ಯಾಧಿಪತಿ. ಈ ಸ್ಥಾನಕ್ಕೇರುವ ಮುನ್ನ ತುಂಬಾ ಕಷ್ಟಪಟ್ಟಿದ್ದಾರೆ. ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಟ್ಟಿದ್ದಾರೆ. ಬೆಂಗಳೂರಿನ ಮಂಡಿಪೇಟೆ ಮತ್ತು ಸುತ್ತಮುತ್ತಲಿನ ಏರಿಯಾಗಳಲ್ಲಿ ಮೂಟೆಗಳನ್ನು ಹೊತ್ತು ಅದರಿಂದ ಬಂದ ಸಂಪಾದನೆಯಲ್ಲಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡಿದ್ದಾರೆ. ಹೀಗೆ ಮಂಡಿಪೇಟೆಯಲ್ಲಿ ಮೂಟೆಗಳನ್ನು ಹೊತ್ತು ಜೀವನ ನಡೆಸುತ್ತಿದ್ದಾಗ ಒಂದು ಅಚ್ಚರಿ ಎದುರಾಯಿತು. ಶ್ರೀಯುತ ರಜನಿಕಾಂತ್ರವರ ಅದೃಷ್ಟವೆಂಬಂತೆ, ಏಳೇಳು ಜನ್ಮಗಳ ಪುಣ್ಯವೆಂಬಂತೆ ಮಂಡಿಪೇಟೆಯ ಸಮೀಪ ಇರುವ ತರಗುಪೇಟೆಯ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಮಠದ ಶ್ರೀ ಗುರುರಾಯರ ಪರಿಚಯವಾಯಿತು. ನಿತ್ಯವೂ ಮೂಟೆಗಳನ್ನು ಹೊತ್ತು ದಣಿದು ತರಗುಪೇಟೆಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಶ್ರೀ ಗುರುರಾಯರ ದರ್ಶನ ಪಡೆದು ಪ್ರದಕ್ಷಿಣೆ ಹಾಕಿ ಬಂದು ಮೂಲೆಯಲ್ಲಿ ಧ್ಯಾನದಲ್ಲಿ ಕುಳಿತು ಬಿಡುತ್ತಿದ್ದರು ಮತ್ತು ಯಾರ ಹತ್ತಿರನೂ ಏನೂ ಮಾತನಾಡದೆ ಗಂಟೆಗಟ್ಟಲೆ ಸುಮ್ಮನೆ ಕುಳಿತು ಬಿಡುತ್ತಿದ್ದರು. ಗಂಟೆಗಟ್ಟಲೆ ಶ್ರೀ ಗುರುರಾಯರನ್ನು ನೋಡುತ್ತಾ ಕುಳಿತ ಶ್ರೀಯುತ ರಜನಿಕಾಂತರಿಗೆ ಇವರ ಮನೋಭಿಷ್ಟೆಯನ್ನು ಅರಿತ ಶ್ರೀ ಗುರುರಾಯರು ಅಚ್ಚರಿಯಂತೆ ಒಂದು ಪವಾಡವನ್ನು ಮಾಡಿಯೇ ಬಿಟ್ಟರು. ಶ್ರೀ ಗುರುರಾಯರು ಮಾಡಿದ ಪವಾಡವೇನೆಂದರೆ ಕಂಡಕ್ಟರ್ ಕೆಲಸ ದೊರಕಿಸಿದ್ದು. ಇದು ಶ್ರೀ ಗುರುರಾಯರನ್ನು ಶ್ರೀಯುತ ರಜನಿಕಾಂತ್ರವರ ಜೀವನದ ಬದಲಾವಣೆಗೆ ಮಾಡಿದ ಮೊದಲ ಪವಾಡ. ಕಂಡಕ್ಟರ್ ಕೆಲಸ ಸಿಕ್ಕ ನಂತರ ಶ್ರೀಯುತ ರಜನಿಕಾಂತ್ರವರು ಪೂರ್ಣವಾಗಿ ಶ್ರೀ ಗುರುರಾಯರಿಗೆ ಶರಣಾಗಿ ಬಿಟ್ಟರು. ಅದೃಷ್ಟ ತಂದ ಶ್ರೀ ಗುರುರಾಯರನ್ನು ಎಂದೂ ಮರೆಯಲಿಲ್ಲ. ತಮಗೆ ಸಮಯ ಸಿಕ್ಕಾಗಲೆಲ್ಲ ತನು ಮನ ಧನದಿಂದ ಮಡಿ ಹುಡಿಯಿಂದ ಶ್ರೀ ಗುರುರಾಯರ ಮಠಕ್ಕೆ ಹೋಗಿ ಭಕ್ತಿ ಭಾವದಿಂದ ಪೂಜಿಸಿ ಗೌರವ ಸಲ್ಲಿಸಿ ಬರುತ್ತಿದ್ದರು. ಅದೇ ವೇಳೆಗೆ ಅವರ ಡಿಪೋದಲ್ಲಿ ಕೆಲಸ ಮಾಡುತ್ತಿದ್ದ ರಾಜ್ ಬಹದ್ದೂರ್ ರವರ ಪರಿಚಯವಾಯಿತು. ಇಬ್ಬರ ಸ್ನೇಹ ನಂಬಿಕೆ ವಿಶ್ವಾಸದಿಂದ ಗಟ್ಟಿಯಾಗತೊಡಗಿತು. ಹೀಗೆ ಇವರಿಬ್ಬರ ಸ್ನೇಹ ಅನ್ಯೋನ್ಯತೆಯಿಂದ ಸಾಗುತ್ತಿದ್ದಾಗ ಶ್ರೀ ಗುರುರಾಯರು ಮತ್ತೊಂದು ಪವಾಡವನ್ನು ಮಾಡಿಯೇ ಬಿಟ್ಟರು. ಅದೇನೆಂದರೆ, ಡಿಪೋದಲ್ಲಿ ನಾಟಕ ಪ್ರಾಕ್ಟೀಸ್ ಮಾಡುವಾಗ ಶ್ರೀಯುತ ರಜನಿಕಾಂತ್ರವರ ಪ್ರತಿಭೆ ಎಂತಹುದು ಅಂತ ಗೊತ್ತಾಗಿದ್ದು. ರಾಜ್ ಬಹದ್ದೂರ್ ಅವರ ಪ್ರೋತ್ಸಾಹದಿಂದ ಚೆನ್ನೈನ ಫಿಲಂ ಇನ್ಸ್ಟಿಟ್ಯೂಟ್ಗೆ ಸೇರಿದ್ದು. ಚೆನ್ನೈಗೆ ಹೋಗುವ ಮುನ್ನ ಶ್ರೀಯುತ ರಜನಿಕಾಂತ್ರವರು ತಮ್ಮ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದು ಅವರ ಆಶೀರ್ವಾದ ತೆಗೆದುಕೊಂಡು ಹೋಗಿದ್ದರು. ಮುಂದೆ ಏನು ನಡೆಯಿತೆಂಬುದು ಎಲ್ಲರಿಗೂ ಗೊತ್ತಿರೋ ವಿಷಯ. ಅದೆಲ್ಲ ಈಗ ಇತಿಹಾಸ. ತಾವು ನಂಬಿದ ಶ್ರೀ ಗುರುರಾಯರ ಅನುಗ್ರಹದಿಂದ ಚೆನ್ನೈನಲ್ಲಿ ಫಿಲಂ ಇನ್ಸ್ಟಿಟ್ಯೂಟ್ನಲ್ಲಿ ಟ್ರೈನಿಂಗ್ ಮುಗಿಸಿದಾಗಲೇ ಖ್ಯಾತ ಚಲನಚಿತ್ರ ನಿರ್ದೇಶಕ ಕೆ ಬಾಲಚಂದರ್ ರವರ ಪರಿಚಯವಾಯಿತು. ಮುಂದೆ ಶ್ರೀಯುತ ರಜನಿಕಾಂತ್ರವರ ಜೀವನವೇ ಬದಲಾಗಿ ಹೋಯಿತು. ಜಗತ್ತೇ ಮೆಚ್ಚುವಂತಹ ನಟರಾದರು. ವಿಶ್ವವಿಖ್ಯಾತಿ ಗಳಿಸಿದ್ದಲ್ಲದೆ ಭಾರತ ದೇಶದ ಕೀರ್ತಿ ಪತಾಕೆಯನ್ನು ವಿಶ್ವದಾದ್ಯಂತ ಹಾರಿಸಿದರು. ಸೂಪರ್ ಸ್ಟಾರ್ ಶ್ರೀಯುತ ರಜನಿಕಾಂತ್ರವರ ಜೀವನವನ್ನೇ ಬದಲಾಯಿಸಿದ ಬೆಂಗಳೂರಿನ ತರಗುಪೇಟೆಯಲ್ಲಿರುವ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಮಠವನ್ನು ಮತ್ತು ಶ್ರೀ ಗುರುರಾಯರನ್ನು ಪ್ರತಿಕ್ಷಣವೂ ನೆನೆಯುತ್ತಿರುತ್ತಾರೆ, ಭಜಿಸುತ್ತಾರೆ, ಆರಾಧಿಸುತ್ತಾರೆ, ಗೌರವಿಸುತ್ತಾರೆ.
ಮೊದಲು ವೇಷ ಬದಲಿಸದೆ ಈ ಮಠಕ್ಕೆ ಬರುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ವೇಷ ಬದಲಿಸಿಕೊಂಡು ಮಠಕ್ಕೆ ಬರುತ್ತಿದ್ದಾರೆ. ಶ್ರೀ ಗುರುರಾಯರನ್ನು ನೋಡಬೇಕಾದಾಗಲೆಲ್ಲ ಬಂದು ನೋಡಿ, ಪೂಜಿಸಿ, ಆರಾಧಿಸಿ, ಗೌರವಿಸಿ ಹೋಗುತ್ತಾರೆ. ಇಷ್ಟಕ್ಕೂ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿದ್ದ ಶ್ರೀಯುತ ರಜನಿಕಾಂತ್ರವರನ್ನು ಸೂಪರ್ ಸ್ಟಾರ್ ಆಗಿ ಮಾಡಿದ ಶ್ರೀ ಗುರುರಾಯರ ಮಠವು ಬೆಂಗಳೂರಿನ ಚಾಮರಾಜಪೇಟೆಯ ವ್ಯಾಪ್ತಿಯ ಮಂಡಿಪೇಟೆಯ ತರಗುಪೇಟೆಯ ಸೀತಾಪತಿ ಅಗ್ರಹಾರದಲ್ಲಿರುವ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠವೇ ಶ್ರೀಯುತ ರಜನಿಕಾಂತ್ರವರ ಜೀವನವನ್ನೇ ಬದಲಾಯಿಸಿದ ಪುಣ್ಯಕ್ಷೇತ್ರ.
ಓಂ ಶ್ರೀ ಶ್ರೀ ರಾಘವೇಂದ್ರ.
ಹೀಗೆ ಸೂಪರ್ ಸ್ಟಾರ್ ರಜನಿಕಾಂತ್ರವರು ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಸಂಪೂರ್ಣವಾಗಿ ನಂಬಿ ಅವರಿಗೆ ಶರಣಾದ್ದರಿಂದಲೇ ಅವರಿಗೆ ಶ್ರೀ ಗುರುರಾಯರು ಇವರ ಜೀವನದಲ್ಲಿ ಅನೇಕ ಪವಾಡಗಳನ್ನು ಸೃಷ್ಟಿಸಿ ವಿಶ್ವಮಾನ್ಯತೆ ಗಳಿಸಲು ಸಹಕಾರಿಯಾಗಿದೆ ಎಂಬುದರಲ್ಲಿ ಸಂಶಯವೇ ಇಲ್ಲ. ಶ್ರೀಯುತ ರಜನಿಕಾಂತ್ರವರು ತಾವೇ ಸ್ವತಃ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪಾತ್ರದಲ್ಲಿ ಅಭಿನಯಿಸಿ ಮನೋಜ್ಞ ಅಭಿನಯ ನೀಡಿ ಯಶಸ್ಸು ಗಳಿಸಿ ಶ್ರೀ ಗುರುರಾಯರಿಗೆ ತಮ್ಮ ಕೃತಜ್ಞತೆ ಅರ್ಪಿಸಿದರು. ನಂಬಿದ ಭಕ್ತರಿಗೆ ಉತ್ತುಂಗ ಮಟ್ಟಕ್ಕೆ ಏರಿಸುತ್ತಾರೆ ನಮ್ಮ ಶ್ರೀ ಗುರುರಾಯರು ಎಂಬುದನ್ನು ಶ್ರೀಯುತ ರಜನಿಕಾಂತ್ರವರ ಜೀವನದಲ್ಲಿ ನಡೆದ ಪವಾಡಗಳೇ ಜೀವಂತ ಸಾಕ್ಷಿ. ಅದೇ ರೀತಿ ಶ್ರೀಯುತ ರಜನಿಕಾಂತ್ರವರು ಯಾವಾಗಲೂ ಶ್ರೀ ಗುರುರಾಯರನ್ನು ಪೂಜಿಸಿ, ಭಜಿಸಿ, ಗೌರವಿಸಿ ಅವರ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಶ್ರೀಯುತ ರಜನಿಕಾಂತ್ರವರಿಗೆ ಇನ್ನೂ ಶ್ರೀ ಗುರುರಾಯರು ಆಯಸ್ಸು, ಆರೋಗ್ಯ, ಅಂತಸ್ತು ಇತ್ಯಾದಿ ಎಲ್ಲವನ್ನು ಕರುಣಿಸಲಿ. ಅಷ್ಟೇ ಅಲ್ಲದೆ ಶ್ರೀ ಗುರುರಾಯರನ್ನು ನಂಬಿದ ಸದ್ಭಕ್ತರಿಗೂ ಕರುಣಿಸಲಿ ಎಂಬುದೇ SGRS YouTube ಚಾನೆಲ್ನ ಆಶಯ ಎಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇವೆ. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.